ಎಲ್ಲರಿಗೂ ಬೆಳಗಿನ ವಂದನೆಗಳನ್ನು ಸಲ್ಲಿಸುತ್ತಾ, ಮೊದಲಿಗೆ ಕಳಬೇಡ, ಕೊಲಬೇಡ, ಹುಷಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಯಸಬೇಡ, ಇದರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನ ಒಲಿಸ ಪರ್ಯಂತ ವಿಶ್ವಗುರು ಬಸವಣ್ಣನವರ ಒಂದು ವಚನದೊಂದಿಗೆ ನಮ್ಮ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಇಂದು ಬಹಳ ಒಂದು ಒಳ್ಳೆ ಶುಭ ದಿನ ಇವತ್ತ. ತಮ್ಮೆಲ್ಲರಿಗೂ ಗೊತ್ತಿದೆ, ಇವತ್ತ ಅಂಗಾರಿಕ, ಇವತ್ತೇನಿದೆ ಅಂದ್ರೆ ಅಂಗಾರಿಕ ಸಂಕಷ್ಟಹರಣ ಚತುರ್ಥಿ. ವಿಶೇಷವಾಗಿ ಇವತ್ತೆಲ್ಲ ನೋಡ್ತಾ ಇರ್ಬೋದು ನೀವು, ಬೀದರ್ನಾಗೆಲ್ಲ ಪೂರ ನಾಯಕಮ ಹಿಡಿದು ಸಿದ್ಧಿವಿನಾಯಕ ತನ ಒಂದು 4-5 ಕಿಲೋಮೀಟರ್ ಲೈನ್ ಹತ್ತದೆಲ್ಲ. ಎಲ್ಲ ಜನ ಏನೋ ಸಿದ್ಧಿವಿನಾಯಕ ದರ್ಶನ ತಗೊಳಕ್ಕೆಲ್ಲ ಹೋಗ್ತಾ ಇದ್ದಾರೆ. ಇವತ್ತು ಬಹಳ ಒಳ್ಳೆ ದಿನ, ಬಹಳ ಒಳ್ಳೆ ಶುಭ ದಿನ ಇದು. ಇವತ್ತ ಈ ಒಂದು ಶುಭ ದಿನ ನಾವು ಆಯ್ಕೆ ಮಾಡ್ಕೊಂಡಿದ್ದು ಬಹಳ ಚಲೋ ಆಗ್ತಂತ ಹೇಳ್ತಾ ಇದೀವಿ ನಾವು. ನಮ್ಮ ಪ್ರೋಗ್ರಾಮ್ ನಿನ್ನೆ ಇತ್ತು, 24 ಇತ್ತು, ಅನಿವಾರ್ಯ ಕಾರಣಗಳಿಂದ ನಮ್ಮ 25 ಇತ್ತು. ಬಹುಶಃ ಇದು ದೇವರೇ ಮಾಡಿರ್ಬೇಕು. ಈ ಒಂದು ಒಂದ್ ದಿವ್ಸ ವೇಟ್ ಮಾಡಿದ್ರೆ ಒಳ್ಳೆ ದಿನ ಅಂತ ಹೇಳಿ ತಿಳ್ಕೊತೀನಿ. ಈ ಒಂದು ಶುಭ ದಿನದಂದು ಈ ಒಂದು ಕಾರ್ಯಕ್ರಮದ ಉದ್ಘಾಟಕರು ಶ್ರೀಯುತ ಮಜರ್ ಹುಸೇನ್ ಸರ್, ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕೆಲವೇ ಕ್ಷಣಗಳು ಬರ್ತಾ ಇದ್ದಾರೆ. ಅವರ ಅನುಪಸ್ಥಿತಿಯಲ್ಲಿ ಅವರಿಗೆ ಕೂಡ ಸ್ವಾಗತ ಕೋರುತ್ತೇನೆ. ದಯಮಾಡಿ ಜೋರ ಚಪ್ಪಾಳೆ ಹಾಕಿ ಹುಡುಗರೆಲ್ಲ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನ ವಹಿಸಿದಂತ ಶ್ರೀಮತಿ ವಿಜಯಲಕ್ಷ್ಮಿ ಪ್ಯಾಗೆ, ಮುಖ್ಯ ಗುರುಗಳು, ಸರ್ಕಾರಿ ಪ್ರೌಢಶಾಲೆ ಹಾಲಳಿಕೆ ಮೇಡಮ್ ಅವರಿಗೆ ನಾನು ಕಾರ್ಯಕ್ರಮದ ವತಿಯಿಂದ ಹಾರ್ದಿಕ ಸ್ವಾಗತ ಕೋರುತ್ತೇನೆ. ಹಾಗೂ ಈ ಕಾರ್ಯಕ್ರಮದ ಅತಿಥಿಗಳು ನಮ್ಮ ಇಲಾಖೆಯ ಅಧಿಕಾರಿಗಳು ಶ್ರೀ ಶಿವಮಣಿ ಸರ್ ಆಚಾರ್ಯ, ಮಾನ್ಯ ಸಮೂಹ ಸಂಪನ್ಮೂಲ ವ್ಯಕ್ತಿಗಳು ಹಾಲಳಿಕೆ ಸರ್ ಅವರಿಗೆ ಕೂಡ ನಾನು ಶಾಲೆ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ಶಾಲೆಯ SDMC ಅಧ್ಯಕ್ಷರು ಶ್ರೀಯುತ ನಿರಂಜನ್ ದೌಲತ್ನವರ್ ಅಧ್ಯಕ್ಷರು, ಅವರು ಅನಿವಾರ್ಯ ಕಾರಣದಿಂದ ಬರಲಿಲ್ಲ, ಅವರಿಗೆ ಕೂಡ ನಾನು ಅನುಪಸ್ಥಿತಿಯಲ್ಲಿ ಅವರಿಗೆ ಸ್ವಾಗತ ಕೋರುತ್ತೇನೆ. ಹಾಗೂ ಈ ಕಾರ್ಯಕ್ರಮದ ಇನ್ನೋರ್ವ ಅತಿಥಿಗಳು ಶ್ರೀಯುತ ರವಿ ಗಂಗಶೆಟ್ಟಿ ಅವರು, ಅಧ್ಯಕ್ಷರು ಹನುಮಂತಪ್ಪ ಗಂಗಶೆಟ್ಟಿ ಫೌಂಡೇಶನ್ ಹಾಗೂ ಊರಿನ ಹಿರಿಯರು, ಶಿಕ್ಷಣ ಪ್ರೇಮಿಗಳು, ಈ ಒಂದು ಸಣ್ಣ ಗ್ರಾಮದಲ್ಲಿ ಎಲೆ ಮರೆಯ ಕಾಯಿಯಂತೆ ಬಹಳಷ್ಟು ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಕಾರ್ಯ ಮಾಡ್ತಾ ಇದ್ದಾರೆ. ಸರ್ ಅವರಿಗೆ ನಮ್ಮ ಶಾಲೆ ಪರವಾಗಿ ಹಾಗೂ ಎಲ್ಲ ಸಿಬ್ಬಂದಿ ಪರವಾಗಿ ಹಾಗೂ ಈ ಒಂದು ಬಿಡುವೆ ಕುಟುಂಬದ ಪರವಾಗಿ ನಾನು ಅವರಿಗೆ ಹಾರ್ದಿಕ ಸ್ವಾಗತ ಕೋರುತ್ತೇನೆ. ಹಾಗೂ ಶ್ರೀಯುತ ಶಿವಶರಣಪ್ಪ ಬಿರಾದರ್, ಮಾಜಿ ನಮ್ಮ ಶಾಲೆಯ SMC ಅಧ್ಯಕ್ಷರು ಹಾಗೂ ಈ ಊರಿನ ಹಿರಿಯರು, ಸರಿ ಕೂಡ ನಾನು ಶಾಲೆ ವತಿಗೆ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಶ್ರೀಯುತ ಸಿದ್ದು ಕಾಡ್ವಾದ್, ಮಾಜಿ ಸದಸ್ಯರು, ಗ್ರಾಮ ಪಂಚಾಯತ್ ಬ್ಯಾಳಿಕೆ ಸರ್ ಅವರಿಗೆ ಕೂಡ ನಾನು ಶಾಲೆ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಶ್ರೀಮತಿ ಶಾಂತಲಾ ಮೇಡಮ್ ಅವರು, ಪ್ರಾಂಶುಪಾಲರು, ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಹಾಲಳಿಕೆ ಮೇಡಮ್ ಅವರಿಗೆ ಕೂಡ ನಾನು ಶಾಲೆ ಪರವಾಗಿ ಸ್ವಾಗತ ಕೋರುತ್ತೇನೆ. ಅದೇ ರೀತಿಯಾಗಿ ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ನಮ್ಮ ಶಾಲೆಯಿಂದ ಹಾಗೂ ಅವರ ವೃತ್ತಿ ಜೀವನದಿಂದಲೇ ಈ ತಿಂಗಳು ನಿವೃತ್ತಿ ಹೊಂದ್ತಾ ಇದ್ದಾರ ಶ್ರೀಮತಿ ನಯನಾ ಕಲಬುರಗಿ ಮೇಡಮ್ ಅವರಿಗೆ ಕೂಡ ನಾನು ಶಾಲೆ ವತಿಯಿಂದ ಹಾಗೂ ಇಲ್ಲಿರುವಂತಹ ಎಲ್ಲ ಬಿಡದೆ ಕುಟುಂಬ ಪರವಾಗಿ ಅವರಿಗೆ ಹಾರ್ದಿಕ ಹಾರ್ದಿಕ ಸ್ವಾಗತ ಕೋರುತ್ತೇನೆ. ಹಾಗೂ ಇವಾಗ ತಾನೇ ಆಗಮಿಸಿದಂತ ಶ್ರೀಯುತ ಸಂಜಯ್ ಕುಮಾರ್ ಸರ್ ಬ್ಯಾಲಳ್ಳಿ, ನಮ್ಮ SMC ಸದಸ್ಯರು ಸರ್ ಅವರಿಗೆ ಕೂಡ ನಾನು ಶಾಲೆ ಪರವಾಗಿ ಹಾರ್ದಿಕ ಸ್ವಾಗತ ಕೋರುತ್ತೇನೆ. ಹಾಗೂ ಶ್ರೀಯುತ ಜಗನ್ನಾಥ್ ಲಿಂಬಸೆಟ್ಟಿ, ನಮ್ಮ ಶಾಲೆಯ SMC ಸದಸ್ಯರು ಸರ್ ಅವರಿಗೆ ಕೂಡ ನಾನು ಶಾಲೆ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ವೇದಿಕೆ ಮೇಲಿರುವಂತಹ ಎಲ್ಲ ಅತಿಥಿಗಳಿಗೆ ನಾನು ಸ್ವಾಗತ ಕೋರಿ ಬಯಸ್ತೀನಿ. ಅದೇ ರೀತಿಯಾಗಿ ಈ ಒಂದು ವೇದಿಕೆಯ ಬಲಭಾಗದಲ್ಲಿರುವಂತ ಈ ಒಂದು ಬಿಡವೆ ಪರಿವಾರದ ಎಲ್ಲರಿಗೂ ಕೂಡ ನಾನು ನಮ್ಮ ಶಾಲೆ ವತಿಯಿಂದ ಹಾಗೂ ಈ ಗ್ರಾಮದ ವತಿಯಿಂದ ಹಾರ್ದಿಕ ಸ್ವಾಗತ ಕೋರುತ್ತೇನೆ. ಅದೇ ರೀತಿಯಾಗಿ ಆ ಮೇಡಮ್ ಅವರ ಒಂದು ಸಂಬಂಧಿಕರು ಕೂಡ ಈ ಊರಲ್ಲಿದ್ದಾರೆ, ಅವರ ಕುಟುಂಬದವರಿಗೆ ಕೂಡ ನಾನು ಶಾಲೆ ವತಿಯಿಂದ ಹಾರ್ದಿಕ ಸ್ವಾಗತ ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ವೇದಿಕೆ ಮುಂಭಾಗದಲ್ಲಿ ಆಸೀನರಾದಂತ ಶ್ರೀಯುತ ವಿಜಯ್ ಕುಮಾರ್ ಸರ್ ಅವರು, ಮುಖ್ಯ ಗುರುಗಳು, ಸರ್ಕಾರಿ ಪ್ರಾಥಮಿಕ ಶಾಲೆ ಹಾಲಳ್ಳಿ ತಾಂಡ ಸರ್ ಅವರಿಗೆ ಕೂಡ ನಾನು ಕಾರ್ಯಕ್ರಮದಲ್ಲಿ ಸ್ವಾಗತ ಬಯಸುತ್ತೇನೆ. ಅದೇ ರೀತಿಯಾಗಿ ಆತ್ಮೀಯರಾದಂತಹ ಶ್ರೀಯುತ ಶಂಕರ ಸರ್ ಅವರು, ಮುಖ್ಯ ಗುರುಗಳು, ಸರ್ಕಾರಿ ಪ್ರಾಥಮಿಕ ಶಾಲೆ ನೀಲಮಳ್ಳಿ ಸರ್ ಅವರಿಗೆ ಕೂಡ ನಾನು ವೇದಿಕೆ ಪರವಾಗಿ ಹಾರ್ದಿಕ ಸ್ವಾಗತ ಕೋರುತ್ತೇನೆ. ಅದೇ ರೀತಿಯಾಗಿ ಶ್ರೀಮತಿ ಮಜಾದ ಬೇಗಂ ಮೇಡಮ್ ಅವರು, ಮುಖ್ಯ ಗುರುಗಳು, ಸರ್ಕಾರಿ ಹಿರಿಯ ಪ್ರಾಥಮಿಕ ಉರ್ದು ಶಾಲೆ ಮೇಡಮ್ ಅವರಿಗೆ ಕೂಡ ನಾನು ಸ್ವಾಗತ ಕೋರುತ್ತೇನೆ. ಅನುಪಸ್ಥಿತಿಯಲ್ಲಿ ಅದೇ ರೀತಿಯಾಗಿ ಶ್ರೀಮತಿ ಪದ್ಮಾವತಿ ಮೇಡಮ್ ಅವರು, ಮುಖ್ಯ ಗುರುಗಳು, ಸರ್ಕಾರಿ ಪ್ರಾಥಮಿಕ ಶಾಲೆ ಕಾರಂಜ ಕ್ಯಾಂಪ್ ಮೇಡಮ್ ಅವರಿಗೆ ಕೂಡ ನಾನು ಸ್ವಾಗತ ಕೋರುತ್ತೇನೆ. ಹಾಗೂ ಅನುಪಸ್ಥಿತಿಯಲ್ಲಿ ಶ್ರೀಯುತ ವೀರೇಂದ್ರ ಸರ್ ಅವರು, ಮುಖ್ಯ ಗುರುಗಳು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಾಲಳ್ಳಿ ಸರ್ ಅವರಿಗೆ ಕೂಡ ನಾನು ಅನುಪಸ್ಥಿತಿಯಲ್ಲಿ ಸ್ವಾಗತ ಕೋರುತ್ತೇನೆ. ಅದೇ ರೀತಿಯಾಗಿ ಶ್ರೀಮತಿ ಪ್ರಭಾವತಿ ಮೇಡಮ್ ಅವರು, ಮುಖ್ಯ ಗುರುಗಳು, ಸರ್ಕಾರಿ ಪ್ರಾಥಮಿಕ ಶಾಲೆ ಬ್ಯಾಲಳ್ಳಿ ಮೇಡಮ್ ಅವರಿಗೆ ಕೂಡ ಅವರ ಅನುಪಸ್ಥಿತಿಯಲ್ಲಿ ಸ್ವಾಗತ ಕೋರುತ್ತೇನೆ. ಹಾಗೂ ಶ್ರೀಮತಿ ಸುಕೇಶನ್ ಮೇಡಮ್ ಅವರು, ಮುಖ್ಯ ಗುರುಗಳು, ಸರ್ಕಾರಿ ಪ್ರಾಥಮಿಕ ಶಾಲೆ ನೀಲಮಳ್ಳಿ ತಾಂಡ ಮೇಡಮ್ ಅವರಿಗೂ ಸ್ವಾಗತ ಕೋರುತ್ತೇನೆ.
ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂತಹ ನಮ್ಮ ಶಾಲೆಯ ಹಿರಿಯ ಶಿಕ್ಷಕಿಯಾದಂಥ ಶ್ರೀಮತಿ ಸುಮ್ಮಿ ಸುಲ್ತಾನ ಮೇಡಮ್ ಅವರಿಗೂ ಕೂಡ ಸ್ವಾಗತ ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ಶಾಲೆಯ ಗಣಿತ ಶಿಕ್ಷಕಿಯರು ಶ್ರೀಮತಿ ಶಿಲ್ಪಾ ದೊಡ್ಡಮನಿ ಮೇಡಮ್ ಅವರಿಗೂ ಕೂಡ ಸ್ವಾಗತ ಕೋರುತ್ತೇನೆ. ಹಾಗೂ ನಮ್ಮ ಶಾಲೆಯ ಇಂಗ್ಲಿಷ್ ಶಿಕ್ಷಕರು ಶ್ರೀಮತಿ ವೃಷಾಲಿ ಕುಲಕರ್ಣಿ ಮೇಡಮ್ ಅವರಿಗೂ ಕೂಡ ಸ್ವಾಗತ ಕೋರುತ್ತೇನೆ. ಹಾಗೂ ನಮ್ಮ
धर्म तो एक ही सच्चा, जगत को प्यार देवे हम। धर्म तो एक ही सच्चा, जगत को प्यार देवे हम। जगत में दीन जन जितने, जगत में पद दलित जितने, उन्हें ऊपर उठावे हम, जगत को प्यार देवे हम। धर्म तो एक ही सच्चा, जगत को प्यार देवे हम। जगत को प्यार देवे हम।
हमें दे न दाता, मन का विश्वास कमजोर होना। इतनी शक्ति हमें दे न दाता, मन का विश्वास कमजोर होना। हम चले नेक रास्ते पे, हमसे भूल कर भी कोई भूल होना। इतनी शक्ति हमें दे न दाता, मन का विश्वास कमजोर होना। इतनी शक्ति हमें दे न दाता, मन का विश्वास कमजोर होना। दूर अज्ञान के हो अंधेरे, तू हमें ज्ञान की रोशनी दे। हर बुराई से बचते रहे हम, जितनी भी दे भली जिंदगी दे, बैर होना किसी का किसी से।
ವಾಡಿಕೆ ಇದೆ ಇದು. ಸರ್ ಅವರು ಕೂಡ ಇದೆ 29 ಸೆಂಡಪ್ ಇದೆ, ಅವರು ಕೂಡ ವಯೋನಿವೃತ್ತಿ ಹೊಂದ್ತಾ ಇದ್ದಾರೆ ಸರ್ ಅವರು. ಸರ್ ಅವರು ಕೂಡ ಅವರ ನಿವೃತ್ತಿ ಜೀವನ ಬಹಳ ಸುಖಕರವಾಗಿರಲಿ ಹಾಗೂ ಆರೋಗ್ಯಕರವಾಗಿರಲಿ ಅಂತ ಹಾರೈಕೆ ಮಾಡ್ತೀವಿ. ಹನುಮಂತಪ್ಪ ಗಂಗಶೆಟ್ಟಿ ಸರ್ ಅವರು ಹಾಕಿಕೊಟ್ಟ ದಾರಿಯಲ್ಲೇ ಅವರ ಹಿರಿಮಗ ಆದಂತ ಶ್ರೀಯುತ ರವಿ ಗಂಗಶೆಟ್ಟಿ ಸರ್ ಹೋಗ್ತಾ ಇದಾರೆ. ಅವರಿಗೆ ನಾವು ಒಂದು ಸನ್ಮಾನ ಇಟ್ಕೊಂಡಿವಿ. ನಮ್ಮ ಒಂದು ಕರೆಗೆ ಹೋಗ್ಬಿಟ್ಟು ಬಂದ ಸರ್ ಅವರು ಕೂಡ ನಾವು ಅವ್ರಿಗೆ ಇನ್ನೂ ಈ ಒಂದು ಶಿಕ್ಷಣ ಕ್ಷೇತ್ರದ ಸೇವೆ ಮಾಡಲು ದೇವರು ಒಳ್ಳೆ ಆರೋಗ್ಯ ಕೂಡ ಹಾರೈಕೆ ಮಾಡ್ತಾ ಇದ್ದಾರೆ. ಎಲ್ಲ ಜೋರ ಚಪ್ಪಾಳೆ ಆಗ್ಬೇಕು. ಅವರು ಕೂಡ ನಮ್ಮ ಒಂದು ಕರೆಗೆ ಹೋಗೊಟ್ಟು ಬಂದಕ್ಕಾಗಿ ನಾನು ಶಾಲೆ ವತಿಯಿಂದ ಅವರಿಗೆ ಕೂಡ ನಾನು ಧನ್ಯವಾದಗಳನ್ನು ತಿಳಿಸುತ್ತಾ ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನು ನಮ್ಮ ಹಳಿ ಸರ್ ಅವರು ನಡೆಸಿಕೊಡ್ಬೇಕಾಗಿ ವಿನಂತಿ. ಅದೇ ರೀತಿಯಾಗಿ ಈ ವೇದಿಕೆ ಮೇಲೆ ಆಸೀನರಾದಂತ ಶ್ರೀಯುತ ಜಗನ್ನಾಥ್ ಲಿಂಬಶೆಟ್ಟಿ ಸರ್ ಅವರು, SDMC ಸದಸ್ಯರು, ಸರ್ಕಾರಿ ಪ್ರೌಢಶಾಲೆ ಹಳ್ಳಿಕೆ ಸರ್ ಅವರಿಗೆ ಕೂಡ ಹಳಿ ಸರ್ ಅವರು ಸನ್ಮಾನ ಮಾಡಬೇಕಾಗಿ ವಿನಂತಿ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದು ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ. ಕಣ್ಣನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ. ದೇಶವಾಳಿದ ನಾಯಕರೇ, ನಿಮಗಿದು ಗೌರವ ಚಪ್ಪಾಳೆ. ನಾದದ ಸುಧೆಯನ್ನು ಹರಿಸಿರುವ ನಾಯಕರೇ, ಇದು ಚಪ್ಪಾಳೆ. ಧೈರ್ಯ ಶೌರ್ಯವ ಮೆರೆದಿರುವ ವೀರ ವನಿತೆಯರ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ. ಕೀರ್ತನೆ ವಚನವ ಬೋಧಿಸಿದ ಯೋಗಿ ವರೇಣ್ಯರ ಚಪ್ಪಾಳೆ. ಕ್ರೀಡಾ ಲೋಕದ ಸಾಧಕರೇ, ನಿಮಗಿದು ಸ್ಫೂರ್ತಿಯ ಚಪ್ಪಾಳೆ. ಬೆಳ್ಳಿ ತೆರೆಯ ತಾರೆಗಳೇ, ನಿಮಗಭಿಮಾನದ ಚಪ್ಪಾಳೆ. ನಾಡಿಗೆ ಅಣ್ಣನೇ ಆಗಿರುವ ರಾಜಣ್ಣನಿಗೆ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ. ಕನ್ನಡ ಚಪ್ಪಾಳೆ, ಚಪ್ಪಾಳೆ, ದೇಶವ ಕಾಯುವ ಚಪ್ಪಾಳೆ, ನಾಡದ ಚಪ್ಪಾಳೆ, ಅನ್ನವ ನೀಡಿದ ಚಪ್ಪಾಳೆ, ದೇಗಿಲ ಯೋಗಿದ ಚಪ್ಪಾಳೆ, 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 ಚಪ್ಪಾಳೆ. ಕನ್ನಡ ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ. ದೇಶವಾಳಿದ ನಾಯಕರೇ, ನಿಮಗಿದ ಗೌರವ ಚಪ್ಪಾಳೆ. ನಾದದ ಸುಧೆಯನ್ನು ಹರಿಸಿರುವ ನಾಯಕರೇ, ಇದು ಚಪ್ಪಾಳೆ. ಧೈರ್ಯ ಶೌರ್ಯವ ಮೆರೆದಿರುವ ವೀರ ವನಿತೆಯರ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ. ಕೀರ್ತನೆ ವಚನವ ಬೋಧಿಸಿದ ಯೋಗಿ ವರೇಣ್ಯರ ಚಪ್ಪಾಳೆ. ಕ್ರೀಡಾ ಲೋಕದ ಸಾಧಕರೇ, ನಿಮಗಿದು ಸ್ಫೂರ್ತಿಯ ಚಪ್ಪಾಳೆ. ಬೆಳ್ಳಿ ತೆರೆಯ ತಾರೆಗಳೇ, ನಿಮಗಭಿಮಾನದ ಚಪ್ಪಾಳೆ. ನಾಡಿಗೆ ಅಣ್ಣನೇ ಆಗಿರುವ ರಾಜಣ್ಣನಿಗೆ ಚಪ್ಪಾಳೆ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದು ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ. ಕಣ್ಣನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ. ದೇಶವ ಆಳಿದ ನಾಯಕರೇ, ನಿಮಗಿದು ಗೌರವ ಚಪ್ಪಾಳೆ. ನಾದದ ಸುಧೆಯನ್ನು ಹರಿಸಿರುವ ನಾಯಕರೇ, ಇದು ಚಪ್ಪಾಳೆ. ಧೈರ್ಯ ಶೌರ್ಯವ ಮೆರೆದಿರುವ ವೀರ ವನಿತೆಯರೇ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ. ಕೀರ್ತನೆ ವಚನವ ಬೋಧಿಸಿದ ಯೋಗಿ ವರೇಣ್ಯರೇ ಚಪ್ಪಾಳೆ. ಕ್ರೀಡಾ ಲೋಕದ ಸಾಧಕರೇ, ನಿಮಗಿದು ಸ್ಫೂರ್ತಿಯ ಚಪ್ಪಾಳೆ. ಬೆಳ್ಳಿ ತೆರೆಯ ತಾರೆಗಳೇ, ನಿಮಗಭಿಮಾನದ ಚಪ್ಪಾಳೆ. ನಾಡಿಗೆ ಅಣ್ಣನೇ ಆಗಿರುವ ರಾಜಣ್ಣನಿಗೆ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ.
ಆಗಮಿಸಿದ್ದು, ಆಹ್ವಾನಿಸಿದ್ದ ಪ್ರಯುಕ್ತ ನಿಜವಾಗಿಯೂ ತುಂಬ ಸಂತೋಷ ಆಗ್ತಾ ಇದೆ. ನಾನು ಭಾಲ್ಕಿ ತಾಲೂಕಿನ ಒಂದು ಹೆಚ್ಚುವರಿ ಪ್ರಭಾರವನ್ನು ತೆಗೆದುಕೊಂಡಾಗ ಪ್ರಪ್ರಥಮವಾಗಿ ಭೇಟಿ ನೀಡಿರ್ತಕ್ಕಂಥ ಶಾಲೆ ಅಂದರೆ ಅದು ಸರ್ಕಾರಿ ಪ್ರೌಢಶಾಲೆ ಹಾಲಹಳ್ಳಿ ಕೆ. ನನ್ನ ಮೊದಲನೆಯ ಒಂದು ಸಂದರ್ಶನದಲ್ಲಿ ಬಂದಿರತಕ್ಕಂಥ ಶಾಲೆ ಇದು. ಆಗ ಇನ್ನೋರ್ವ ಪ್ರಭಾರಿ ಮುಖ್ಯ ಶಿಕ್ಷಕಿಯರಿದ್ದರು. ಅವರ ವರ್ಗಾವಣೆಯಾದ ನಂತರ, ಬಡ್ತಿಯ ಮೇರೆಗೆ ಅವರ ಸ್ಥಳಾಂತರ ಆದ ನಂತರ ಇಲ್ಲಿ ಯಾರಿಗೆ ಪ್ರಭಾರಿಯನ್ನು ಕೊಡಬೇಕು ಅನ್ನೋ ಒಂದು ವಿಚಾರವಿತ್ತು. ಆ ಸಮಯದಲ್ಲಿ ನಾನು ಬಂದಾಗ ನೋಡಿದೆ, ವಿಜಯಲಕ್ಷ್ಮಿ ಮೇಡಮ್ ಅವರು ಬಹುಶಃ 10ನೇ ತರಗತಿಯಲ್ಲಿ ಇದ್ದರು. ಆಗ ಅವರು ಕುರ್ಚಿಯ ಮೇಲೆ ಆಸನರಾಗಿದ್ದರು. ನಾನು ಬಂದು ಹೇಳಿದೆ, ತಾವೊಬ್ಬ ಶಿಕ್ಷಕಿಯಾಗಿ ಕುರ್ಚಿಯ ಮೇಲೆ ಕುಳಿತು ಪಾಠ ಮಾಡೋದು ಅದು ಸಮಂಜಸವಲ್ಲ ಅಂತ ಹೇಳಿದಾಗ, ಆ ಸಮಯದಲ್ಲಿ ಅವರ ಒಂದು ದೈಹಿಕ ಸಮಸ್ಯೆಗಳ ಬಗ್ಗೆ ತಿಳಿದು ಬಂತು. ನಂತರ ನಾನು ಹೇಳಿದೆ, ಅವಕಾಶ ಇದ್ದಾಗ ಸಾಧ್ಯವಾದಷ್ಟು ಮಕ್ಕಳ ಜೊತೆಗೆ ಬೆರೆತು ಪಾಠ ಮಾಡಿ, ಸಮಯ ಇದ್ದಾಗ ಕುಳಿತು ಅವಕಾಶ ಪಾಠ ಮಾಡಿ ಅಂತ ಹೇಳಿ. ತದನಂತರ ಶಾಲೆಯ ಪ್ರಭಾರಿಯನ್ನು ಕೊಡುವ ಸಂದರ್ಭದಲ್ಲಿ ಈ ಒಂದು ಶಾಲೆಯ ಒಂದು ಸೇವಾ ಹಿರಿತನ ನೋಡಿದಾಗ ಅವರೇ ಸೇವೆಯಲ್ಲಿ ಹಿರಿಯರಾಗಿದ್ದರು. ಆಗ ನನಗೆ ಸ್ವಲ್ಪ ಚಿಂತೆ ಆಯಿತು, ಇವ್ರಿಗೆ ಹೇಗೆ ನಾನು ಪ್ರಭಾರಿಯನ್ನು ವಹಿಸ್ಕೊಳ್ಳಿಕ್ಕೆ ಅನುಮತಿಸಲಿ? ಯಾಕೆಂದರೆ ಒಂದು ಆರೋಗ್ಯದ ಸಮಸ್ಯೆ ಇದೆ. ಆದರೆ ಒಂದು ಅದೇ ಸಮಯದಲ್ಲಿ ಕಂಡುಕೊಂಡಿದ್ದೇನೆಂದರೆ, ವಿಜಯಲಕ್ಷ್ಮಿ ಅವರು ಸ್ವತಃ ತಮ್ಮ ಕಾರನ್ನು ಡ್ರೈವ್ ಮಾಡಿಕೊಂಡು ಬರ್ತಕ್ಕಂಥದ್ದು. It's an extraordinary effort.
ನೋಡಿ, ಅವರು ತೊಂದರೆ ಇತ್ತು, ಅದನ್ನು ಮೀರಿ ಅವರು ಪಾಠ ಮಾಡ್ತಾ ಇದ್ದಾರೆ. ಅದನ್ನು ಮೀರಿ ಕಾರನ್ನು ಡ್ರೈವ್ ಮಾಡಿಕೊಂಡು ನಿಮ್ಮ ಶಾಲೆಗೆ ಸಮಯಕ್ಕೆ ಸರಿಯಾಗಿ ಬಂದು ಮತ್ತೆ ಸಂಜೆ ಸಮಯದಲ್ಲಿ 4:30ವರೆಗೂ ಅವರು ಇದ್ದು ಹೋಗ್ತಾ ಇದ್ರು. ಅವತ್ತು ನಾನು ಫಸ್ಟ್ ಮೀಟಿಂಗಲ್ಲಿ ಸಭೆ 6:45 ಗಂಟೆವರೆಗೂ ತೆಗೆದುಕೊಂಡೆ. ಆವಾಗ ಮೇಡಮ್ ಅವರಂದರು, ಸರ್, ನನಗೆ ರಾತ್ರಿ ಸ್ವಲ್ಪ ಡ್ರೈವಿಂಗ್ ಸಮಸ್ಯೆ ಆಗುತ್ತೆ, ನಾನು ಬೇಗ ಹೋಗಬೇಕು ಅಂತ ಹೇಳಿದಾಗ ಅವರಿಗೆ ಅನುಮತಿ ಕೊಟ್ಟೆ. ಇವತ್ತಿನವರೆಗೂ ನಾನು 2-3 ಸಾರಿ ಶಾಲೆಗೆ ಭೇಟಿ ನೀಡಿದೆ. ಜೊತೆಗೆ ನಮ್ಮ ಅಪರ ಆಯುಕ್ತರಾಗಿರ್ತಕ್ಕಂಥ ಆಕಾಶ್ ಸಾಹೇಬರು ಈ ಶಾಲೆಗೆ ಸಂದರ್ಶನವನ್ನು ನೀಡಿದಾಗ ನಿಜವಾಗಿಯೂ ಭಾಳ ಚೆನ್ನಾಗಿ ಅವ್ರ ಜೊತೆಗೆ ವ್ಯವಹರಿಸಿ ಶಾಲೆಯ ಎಲ್ಲ ಒಂದು ಮಾಹಿತಿಯನ್ನು ಕೊಡುವ ಮೂಲಕ ಅವರನ್ನು ಸಂತಸಗೊಳಿಸಿದ್ರು. ಆಗ ಗುಲ್ಸಿಂಗ್ ನಮ್ಮ ಆಗಿನ ಪ್ರಭಾರಿ ಪ್ರಾಂಶುಪಾಲರು ಡಯಟ್ ಅವರು ಕೂಡ ಬಂದಿದ್ರು ಇಲ್ಲಿ. ಅವರು ಅದನ್ನೇ ಹೇಳಿದರು. ನಿಜವಾಗಿಯೂ the headmaster of the headmistress of that school had maintained the prestige of the block ಅಂತ. ಇಡೀ ಭಾಲ್ಕಿ ತಾಲೂಕಿನ ಒಂದು ಗೌರವವನ್ನು ಆ ಶಾಲೆಯ ಮುಖ್ಯಸ್ಥರು ನಿಭಾಯಿಸಿದ್ರು ಅಂತ. ಅಂದರೆ ನನಗನ್ನಿಸ್ತು ಆವಾಗ ನಾನು ತಪ್ಪು ಮಾಡಿಲ್ಲ, ನಾನು ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರ ಸರಿಯಾಯಿತು ಅಂತ. ಇವತ್ತು ಇಂತಹ ಒಂದು ಕಾರ್ಯಕ್ರಮವನ್ನು ಮಾಡಿ ಅವರ ಒಂದು ಕಾರ್ಯಕ್ಷಮತೆ ಮತ್ತು ಕೆಲಸದಲ್ಲಿ ತೊಡಗಿಸಿಕೊಳ್ಳುವಿಕೆ ಮತ್ತು ಎಲ್ಲರಲ್ಲಿ ಒಂದು ಸಾಮರಸ್ಯ, ಒಂದು ಬಾಂಧವ್ಯವನ್ನು ರೂಢಿಸಿಕೊಂಡಿರ್ತಕ್ಕಂಥದ್ದು ಮತ್ತು ಎಲ್ಲ ಶಿಕ್ಷಕ ಶಿಕ್ಷಕಿಯರನ್ನು ಒಗ್ಗೂಡಿಸಿಕೊಂಡು ಮಕ್ಕಳಿಗೆ ವಿವಿಧ ಶೈಕ್ಷಣಿಕ ಚಟುವಟಿಕೆಗಳನ್ನು ನೀಡುವ ಮೂಲಕ ಉತ್ತಮವಾಗಿರ್ತಕ್ಕಂಥ ಒಂದು ಫಲಿತಾಂಶವನ್ನು ಕೊಟ್ಟಿದ್ದಾರೆ. ಹೀಗೆ ಪಂಚಾಯಿತಿಯವರು ನಮಗೆ ಶಾಲೆಯ ಒಂದು ಕಾಂಪೌಂಡ್ ಗೋಡೆ ಮತ್ತು ನೀರಿನ ವ್ಯವಸ್ಥೆ ಎಲ್ಲವನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು. ಹೀಗಾಗಿ ದೇವರು ಮೇಡಮ್ ಅವರಿಗೂ ಮತ್ತು ಅವರ ಪತಿಯವರಿಗೂ ಆಯುರ ಆರೋಗ್ಯ ಎಲ್ಲವನ್ನು ಲಭಿಸಿ ಅವರಿಗೆ ಮುಂದಿನ ಒಂದು ನಿವೃತ್ತಿ ಜೀವನ ಸುಖಮಯವಾಗಿರಲಿ ಅಂಥೇಳಿ ಆ ದೇವರಲ್ಲಿ ಪ್ರಾರ್ಥಿಸುತ್ತಾ, ನಿಮ್ಮಲ್ಲೂ ಒಂದು ವಿನಂತಿ, ನನ್ನ ನಿವೃತ್ತಿಯೂ ಕೂಡ ಇದೆ. ಕೇವಲ ಒಂದು ವಿಚಾರ, ನನಗೆ ದೇವರ ಆರೋಗ್ಯ ನೀಡಲಿ ಎಂದು ತಾವು ಪ್ರಾರ್ಥಿಸಿ. ಕಾರಣ ಮುಂಬರುವ ದಿನಗಳಲ್ಲಿ ಒಂದು ಸಾಮಾಜಿಕ ಕ್ಷೇತ್ರದಲ್ಲಿ ಕೆಲಸ ಮಾಡಿ ನನ್ನ ಜೀವನವನ್ನು ಮುಕ್ತಗೊಳಿಸಲಿಕ್ಕೆ ಸಾಧ್ಯವಾಗತ್ತೆ ಮತ್ತು ಇಂತಹದೇ ಆದ ಶೈಕ್ಷಣಿಕ ಕ್ಷೇತ್ರದಲ್ಲಿ ಇನ್ನೂ ಒಂದಿಷ್ಟು ಕೆಲಸವನ್ನು ಮಾಡುವಂಥ ಒಂದು ಪ್ರಯತ್ನ ನನ್ನ ಒಂದು ಏನು ಧ್ಯೇಯೋದ್ದೇಶ ಇದೆ, ಅದರಲ್ಲಿ ನನಗೆ ಸಫಲತೆ ಸಿಗಲಿ ಎಂದು ತಾವೆಲ್ಲರೂ ಪ್ರಾರ್ಥಿಸಿ ಎಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ, ಇವತ್ತು ಇಲ್ಲಿ ನನ್ನನ್ನು ಕರೆಸಿ ಗೌರವಿಸಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮದಲ್ಲಿ ಸಮ್ಮಿಳಿತರಾಗಿರ್ತಕ್ಕಂಥ ಸಮಸ್ತರಿಗೆ ಅನಂತ ಅನಂತ ಧನ್ಯವಾದಗಳು.